ವರುಣ್ ಅಂತ ಒಬ್ರು ಕರೆ ಮಾಡಿದ್ದಾರೆ ಗುಲ್ಬರ್ಗದಿಂದ. ನಮಸ್ಕಾರ ವರುಣ್, ಡಾಕ್ಟರ್ ಇದ್ದಾರೆ, ಮಾತಾಡಿ.
ನಮಸ್ಕಾರ ಸರ್.
ಹೇಳಿ ವರುಣ್, ತಮ್ಮ ಸಮಸ್ಯೆಯನ್ನು ಕೇಳಿ.
ನಮಸ್ಕಾರ ಸರ್, ನನ್ನ ಹೆಸರು ವರುಣ್ ಅಂತ.
ಹೇಳಿ ವರುಣ್.
ಸರ್, ಆಕ್ಚುಲಿ ನಂದು ಮ್ಯಾರೇಜ್ ಆಗಿ ಅನ್ನ ಇದು ಒಂದು ವರ್ಷ ಆಯಿತು ಸರ್ ಈಗ.
ಹ್ಮ್ ಹ್ಮ್ ಹ್ಮ್
ಸರ್, ಬಿಫೋರ್ ಏಯ್ಟ್ ಮಂತ್ಸು ನಾನು ಸಂಭೋಗ ಮಾಡುವಾಗ mini two two to three times ಆಗ್ತಿತ್ತು ಸರ್ ಡೈಲಿ.
ಹ್ಮ್ ಹಾ ಹಾ ಹ್ಮ್
ಆದ್ರೆ ಈಗ ಒಂದು ಟೂ ತ್ರೀ ಮಂತ್ಸ್ ಇಂದ ಒಂದು ಒಂದ್ ಒಂದ್ ಆದ್ಮೇಲೆ ಸೆಕೆಂಡ್ ತುಂಬಾ ಕಷ್ಟ ಆಗ್ತಿದೆ ಸರ್.
ಹ್ಮ್ ಮದುವೆಯಾಗಿ ಎಷ್ಟು ವರ್ಷ ಆಯ್ತು?
ಒಂದ್ ವರ್ಷ ಆಯ್ತು ಸರ್, ಒಂದ್ ವರ್ಷ ನಾಲ್ಕು ತಿಂಗಳು ಆಯ್ತು ಸರ್.
ಹೌದಾ?
ಹೌದು ಸರ್.
ಹಾ ಹಾ ಹಾ
ಆಮೇಲೆ ಮತ್ತೊಂದು ಇನ್ನೊಂದ್ ಎರಡು ಪ್ರಶ್ನೆ ಇದೆ ಸರ್.
ಹೇಳಿ.
ಸರ್, ಆಮೇಲೆ ನಾನು ಸರ್ ಚಿಕ್ಕವನ ಚಿಕ್ಕವನಿಂದ ಅಂದ್ರೆ ಎಂಟ್ ಎಂಟು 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 ವರ್ಷ ಒಂಬತ್ತು ವರ್ಷದಿಂದ ಸಾರಿ ಹನ್ನೆರಡು ವರ್ಷದಿಂದ ಸರ್ ನಾನು ಬಾತ್ರೂಮ್ ಹೋದಾಗ ರೀಸಸ್ ಅಲ್ಲಿ ಕೂಡ ಸ್ವಲ್ಪ ಸ್ಪರ್ಮ್ ಬರುತ್ತೆ ಸರ್, ಇವಾಗ್ಲೂ ಕೂಡ ಬರುತ್ತೆ ಅವಾಗಿಂದ.
ಹ್ಮ್ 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 ಬೇರೆ ಯಾವ ಎರಡನೇದು. ಆಮೇಲೆ ಮೂರನೇ ಪ್ರಶ್ನೆ,
ಹಲೋ ಸರ್.
ಮೂರನೇ ಪ್ರಶ್ನೆ ಏನ್ ಕೇಳಿ.
ಹಾ ಸರ್, ಆಮೇಲೆ ನಂದು ಶೀಶ್ನ ಬಂದ್ಬಿಟ್ಟು twelve eleven point five centimetre ಉದ್ರೇಕ ಆದಾಗ ಲೆವೆನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್.
ಹಾ ಹಾ ಚಿಕ್ಕದಿದೆ. ಹಾ, ನಿಮ್ಮಕ್ಕೆ ಉಂಟಾದಾಗ.
ಹೌದು ಸರ್.
ಹ್ಮ್ ಅರುಣ್, ಮೂರು ಪ್ರಶ್ನೆನ ಕೇಳಿದ್ರೆ ಮೂರಕ್ಕೂ ಉತ್ತರ ಕೊಟ್ಬಿಡ್ತೀನಿ, ಯಾಕೆಂದ್ರೆ ಸಮಯ ಕಡಿಮೆ
ಅದಾದ್ಮೇಲೆ.
ಹೌದು.
ಇರೋದ್ರಿಂದ. ಈಗ ಮೊಟ್ಟ ಮೊದಲನೇದು ಅಂತಂದ್ರೆ, ನೀವು ಮೊದಲು ವಿವಾಹ ಮೊದಲಾದ ಇದ್ದಾಗ ದಿನಕ್ಕೆ ರಾತ್ರಿ ಒಂದು ಮೂರು ಸಾರಿ, ಬೆಳಿಗ್ಗೆ ಹೊತ್ತೊಂದು ಎರಡು ಸಾರಿ ಮಾಡ್ತಾ ಇದ್ರಿ. ಅದು ಒಂಥರ ಈ ಅಕ್ಸನ್ ಕತೆ ಆದಂಗೆ ಆಯ್ತು. ಈ ಅಕ್ಸ ಹೊಸ ಹೊಸ ಅಕ್ಸ ಏನ್ ತಗೊಂಡೋಗಿ ಬೆಡ್ಶೀಟ್ನು ಒಗಿತಾ ಇದ್ನಂತೆ, ಆಮೇಲೆ ಅವ್ನಿಗೇನಾದ್ರು ಗೋಣಿ ಚೀಲ ಕೊಟ್ರೆ ಅದನ್ನು ಒಗಿತಾ ಇದ್ನಂತೆ.
ಎತ್ತೆತ್ತ
ಆಮೇಲೆ ಒಂದು ಎರಡು ವರ್ಷ ಆದ್ಮೇಲೆ ಅವನ್ನೆಲ್ಲ ಸುಮ್ಮನೆ ಹಂಗೆ ನೀರ್ಗೆ ಹಾಕಿ ಎದ್ದಿ ಹಾಕ್ಬಿಡ್ತಾನೆ. ಹಾಗೇನೆ ಹೊಸ್ದಾಗಿ ಮದುವೆ ಆದಾಗ ಒಂದು ಆಸಕ್ತಿ ಇರ್ತದೆ, ಹುಮ್ಮಸ್ಸಿರ್ತದೆ, ಶಕ್ತಿ ಇರ್ತದೆ, ಟೆಸ್ಟೋಸ್ಟೆರೋನ್ ರಿಸರ್ವ್ ಇರ್ತದೆ, ಅದ್ರ ಜೊತೆಗೆ ಅದೊಂದು ಆಂಗ್ಸೈಟಿ ಇರ್ತದೆ. ಆ ಸೆಕ್ಸ್ ಅನ್ನೋದು ಏನೋ ಒಂದು ಹೊಸ್ದಾಗಿ ಇದಿರ್ತದೆ.
ಹ್ಮ್ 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 ಹ್ಮ್
ಅದೇ ಸ್ವಲ್ಪ ಹಳೇದಾದಾಗ ಅಯ್ಯೋ ಬೇಡ ಅಂತ ಅನಿಸ್ತದೆ. ಜೊತೆಗೆ ಟೆಸ್ಟೋಸ್ಟೆರೋನ್ ಹಾರ್ಮೋನು ಕಡಿಮೆ ಆಗ್ತದೆ, ಜೊತೆಗೆ ಆಸಕ್ತಿ ಕೂಡ ಕಡಿಮೆ ಆಗ್ತದೆ. ಈಗ ಹೊಸ ಚಿತ್ರಗೀತೆ ಬಂದಾಗ ದಿನಕ್ಕೆ ನಾಲ್ಕು ಸಾರಿ ಅದನ್ನೇ ಕೇಳಿರ್ತೀವಿ. ಅದೇ ಒಂದು ಐದಾರು ದಿವಸ ಆದ್ಮೇಲೆ ಅದ ಸಾಕಪ್ಪ ಅಂತ ಅಂದ್ಬಿಟ್ಟು ಅನ್ ಒಂದು ವರ್ಷ ಆದ್ಮೇಲೆ ಆ ಹಾಡನ್ನೇ ಕೇಳಕ್ ಹೋಗೋದಿಲ್ಲ, ಅದು ಮುಗಿದೋಯ್ತು ಅದ್ರ ಕತೆ.
ಬೇಜಾರಾಗುತ್ತೆ.
ಯಾವುದೋ ಒಂದು ಕೆಲವು ಹಳೆ ಚಿತ್ರಗೀತೆ ಚೆನ್ನಾಗಿದ್ದವು ಮತ್ತೆ ಮತ್ತೆ ಕೇಳ್ತೀವಿ ಬಿಡಿ, ಅದು ವಿಚಾರ ಬೇರೆ. ಅದೇ ರೀತಿ ಈ ಸೆಕ್ಸ್ ಕೂಡ ಹಾಗೇನೆ, ಮದುವೆ ಆದ ಹೊಸದ್ರಲ್ಲಿ ಮಾತ್ರ ದಿವ್ಸಕ್ಕೆ ಮೂರು ಸಾರಿ ನಾಲ್ಕು ಸಾರಿ, ರಾತ್ರಿ ಒಂದು ಮೂರು ಸಾರಿ, ಬೆಳಿಗ್ಗೆ ಹೊತ್ತೊಂದು ಎರಡು ಸಾರಿ ಸಂಭೋಗ ಮಾಡ್ಬೋದು. ಒಂದು ವರ್ಷ ದಾಟದ ನಂತರ ದಿವ್ಸಕ್ಕೆ ಒಂದೇ ಸಾರಿ, ಅದಕ್ಕಿಂತ ಹೆಚ್ಚು ಮಾಡೋಕೆ ಹೋಗ್ಬಾರ್ದು. ಇನ್ನೂ ಅದಾದ್ಮೇಲೆ ಒಂದು ಐದಾರು ವರ್ಷ ಆದಮೇಲೆ ಒಂದು ದಿನ ಬಿಟ್ಟು ದಿನ ಮಾತ್ರ ಸಂಭೋಗ ಮಾಡ್ಬೇಕಾಗತ್ತೆ. ಒಂದು ಹತ್ತು ಹದಿನೈದು ವರ್ಷ ದಾಟದ ನಂತರ ವಾರಕ್ಕೆ ಎರಡೇ ಸಾರಿ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ದಾಟದ ನಂತರ ಅಂದರೆ ಒಂದು ನಲ್ವತ್ತೈದು ಐವತ್ತು ದಾಟದ ನಂತರ ವಾರಕ್ಕೊಂದ್ಸರಿ ಅಥವಾ ಎರಡು ಸಾರಿ ಮಾತ್ರ ಸಂಭೋಗ ಮಾಡೋಕ್ಕಾಗತ್ತೆ.
ಐವತ್ತೈದು ಅರವತ್ತು ದಾಟಿದ್ರೆ ವರ್ಷ ಒಂದು ವಾರಕ್ಕೆ ಒಂದ್ಸಾರಿ ಮಾಡಿದ್ರೆ ಅದೇ ಹೆಚ್ಚು.
ಹೆಚ್ಚು.
ಇನ್ನೂ ಅದಕ್ಕಿಂತ ಹೆಚ್ಚು ವಯಸ್ಸಾದಾಗ ತಿಂಗಳಿಗೆ ಎರಡು ಸಾರಿ ನಾವು ಮೂರು ಸಾರಿ ನಾವು ಮಾಡಿದ್ರೆ ಅದೇ ಹಬ್ಬ ಆಗುತ್ತೆ.
ಹಾ,
ಹಾಗೆ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಈ ಲೈಂಗಿಕ ಆಸಕ್ತಿ ಕುಗ್ಗುತ್ತೆ, ಲೈಂಗಿಕ ಶಕ್ತಿ ಕೂಡ ಕುಗ್ಗುತ್ತೆ, ಮತ್ತು ಹುಮ್ಮಸ್ಸು ಕುಗ್ಗುತ್ತೆ, ಮತ್ತು ವೀರ್ಯ ಪ್ರೊಡಕ್ಷನ್ ಏನಿರ್ತದೆ ಅದು ಕೂಡ ಕುಗ್ಗುತ್ತಾ ಹೋಗುತ್ತೆ.
ಅದು ಕೂಡ ಕೂಗುತ್ತೆ. ಓಕೆ,
ಈಗ ನೀವು ದಿವಸಕ್ಕೆ ಮೂರು ಸಾರಿ ಮಾಡಿದಾಗ ವೀರ್ಯ ಬರ್ತಿರ್ತದೆ. ಅದೇ ಒಂದು ಎಂಟತ್ತು ವರ್ಷ ಆದಮೇಲೆ ನೀವು ಎರಡನೇ ಸಾರಿ ಮಾಡೋಕ್ಕೋದ್ರೆ ವೀರ್ಯನೇ ಬರೋದಿಲ್ಲ, ಒಂದು ತೊಟ್ಟು ಬರಲ್ಲ.
ಇರಲ್ಲ,
ಇನ್ನು ನಿಮ್ಮ ಎರಡನೇ ಪ್ರಶ್ನೆ, ನೀವು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಹುಚ್ಚೆ ಒಯ್ದಾಗೆಲ್ಲ ಬಾತ್ರೂಮ್ಗೆ ಹೋದಾಗೆಲ್ಲ ವೀರ್ಯ ಬರ್ತಾ ಇತ್ತು ಅಂತ. ಹೌದು, ಖಂಡಿತ ಎಲ್ರಿಗೂ ಬರ್ತದೆ ಅದು.
ಬರುತ್ತೆ.
ವೀರ್ಯ ಉತ್ಪಾದನೆ ಆಗಿದ್ದು ಒಂದಲ್ಲ ಒಂದು ರೀತಿ ಹೊರಗಡೆ ಬರ್ತಿರ್ತದೆ. ಅದು ಕೆಲವರಿಗೆ ಮೂತ್ರದಲ್ಲಿ ಬರ್ತದೆ, ಕೆಲವರಿಗೆ ಕಕ್ಕಸ್ಗೆ ಹೋಗ್ತಾ ಇದ್ದಾಗ ವೀರ್ಯದ ವೀರ್ಯ ನಳಿಕೆ ಮುಖಾಂತರ, ಅಂದರೆ ಶಿಶ್ನುವಿನ ಮುಖಾಂತರ ಆ ಪ್ರೆಷರ್ಗೆ ಒಂದೆರಡು ತೊಟ್ಟು ಈಚೆ ಬರ್ತದೆ. ಇನ್ನು ಕೆಲವ್ರಿಗೆ ಹಸ್ತಮೈಥುನ ಮಾಡಿದಾಗ ಈಚೆ ಬರ್ತದೆ. ಇನ್ನು ಮದುವೆ ಆದವರಿಗೆ ಅಥವಾ ಲೈಂಗಿಕ ಸಂಪರ್ಕ ಇರೋರಿಗೆ ಲೈಂಗಿಕ ಕ್ರಿಯೆಯಲ್ಲಿ ವೀರ್ಯ ಬರುತ್ತೆ.
Yes doctor.